ಜೈ ಶ್ರೀಕೃಷ್ಣ, ಜೈ ಶ್ರೀ ರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮೋ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಬಹಳಷ್ಟು ಜೀವನದಲ್ಲಿ ತೊಂದರೆ ತಾಪತ್ರಯಗಳು ಎಲ್ಲ ಮನುಷ್ಯರಿಗೂ ಸಹಜ. ಆದರೆ ಅದಕ್ಕೊಂದಿಷ್ಟು ದಾರಿಗಳಿರುತ್ತೆ. ಯಾವುದೋ ಒಂದು ಪ್ರಮುಖವಾದ ದಿನಗಳಲ್ಲಿ ಕೆಲವೊಂದು ಕೆಲಸಗಳನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಮಹತ್ವವಾದ ಬದಲಾವಣೆಗಳಾಗುತ್ತೆ. ಇವತ್ತು ಹೇಳ್ತಕ್ಕಂಥ ವಿಚಾರನೂ ಅದೇ ರೀತಿ ಇರುತ್ತೆ. ವಿಡಿಯೋನ ಸಂಪೂರ್ಣ ಕೊನೆವರೆಗೂ ನೋಡಿ, ಇಲ್ಲಾಂದರೆ ವಿಡಿಯೋ ಅರ್ಥ ಆಗಲ್ಲ, ಮತ್ತು ನೀವು ಕನ್ಫ್ಯೂಸ್ ಮಾಡಿಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ಮೊದಲನೇದಾಗಿ ನನಗೆ ಈ ವಿದ್ಯೆಯನ್ನು ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಂತ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ಸ್ನೇಹಿತರೆ, ಎಲ್ಲ ಕಾಲದಲ್ಲೂ ಕೂಡ ಹಣಕಾಸಿನ ಸಮಸ್ಯೆ ಕುಟುಂಬಕ್ಕೆ ಬರ್ತಾನೆ ಇರುತ್ತೆ, ಎಲ್ಲರ ಕುಟುಂಬಗಳಿಗೂ ಬರ್ತಾನೆ ಇರುತ್ತೆ. ಬಟ್ ನಮ್ಮ ಋಷಿಮುನಿಗಳು ಕೆಲವು ವಿಶೇಷ ದಿನಗಳಲ್ಲಿ ಕೆಲವು ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿಕೊಂಡಾಗ ಫೈನಾನ್ಷಿಯಲ್ ಗ್ರೋತ್ ಆಗುತ್ತೆ. ಹಾಗಿದ್ದರೆ ಸಾಕಷ್ಟು ಜನದ ಮನಸ್ಸಲ್ಲಿ ಒಂದು ಪ್ರಶ್ನೆ ಇರುತ್ತೆ, ನಮಗೀಗ ಒಂದು 50,000 ಸಂಬಳ ಬರ್ತಾ ಇದೆ, 1 ಲಕ್ಷ ಆಗ್ಬಿಡುತ್ತಾ? ಆ ಥರ ಅಲ್ಲ. ನಿಮ್ಮ ಕುಟುಂಬದ ಆದಾಯ ಬೇರೆ ಬೇರೆ ಮೂಲಗಳಿಂದ ಹೆಚ್ಚಾಗುತ್ತೆ. ಒಂದು 10,000 ಅಥವಾ 20,000 ಉದಾಹರಣೆಗೆ ಜಾಸ್ತಿ ಆಗ್ಬೋದು. ಆ ಥರ ಒಂದು ಬದಲಾವಣೆಗಳು ಆಗಬೇಕು ಅಂದಾಗ ಕೆಲವು ವಿಶೇಷ ದಿನಗಳು ಅದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಆ ದಿನ ನಾನು ಹೇಳ್ತಕ್ಕಂಥ ಸರಳ ತಂತ್ರಗಳನ್ನು ಮಾಡ್ಕೊಳ್ಬೋದು. ತುಂಬ ಸರಳವಾಗಿರುತ್ತೆ. ನೀವು ನಂಬಿಕೆಯಿಂದ ಮತ್ತು ನಿಷ್ಠೆಯಿಂದ ಮಾಡಿದ್ದೆ ಆದರೆ 100% ಇದು ವರ್ಕ್ ಆಗುತ್ತೆ. ಯಾವುದು ಆ ವಿಚಾರ ಅಂತ ಹೇಳಿದ್ರೆ, 7ನೇ ತಾರೀಕು ಜುಲೈ ರವಿ ಪುಷ್ಯಾಮೃತ ಯೋಗ ಇದೆ. ರವಿ ಪುಷ್ಯಾಮೃತ ಯೋಗ ಏನು ಅಂದರೆ, ಭಾನುವಾರ ದಿವಸ ಪುಷ್ಯ ನಕ್ಷತ್ರ ಬಂದಾಗ ಅದಕ್ಕೆ ರವಿ ಪುಷ್ಯಾಮೃತ ಯೋಗ ಅಂತ ಹೇಳ್ತಾರೆ. ಇನ್ನೊಂದು ದಿನ ಯಾವುದು ಅಂತ ಆ ಥರ ಪ್ರಮುಖವಾಗಿರ್ತಕ್ಕಂಥದ್ದು ಅಂದರೆ ಗುರುವಾರ ಬರ್ತಕ್ಕಂಥದ್ದು, ಅದು ಗುರು ಪುಷ್ಯಾಮೃತ ಯೋಗ. ಈ ಎರಡೂ ದಿನಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಸ್ವರ್ಣಬಿಂದು ಪ್ರಾಶನ ಅಂತ ಆಯುರ್ವೇದಿಕ್ ಚಿಕಿತ್ಸೆಯ ಮೂಲಕ ಒಂದು ಟ್ರೀಟ್ಮೆಂಟ್ನ ಕೊಡ್ತಾರೆ, ಮತ್ತು ಒಂದು ವಿಭೂತಿಯನ್ನು ಮಂತ್ರ ಜಪದ ಮೂಲಕ ಮಕ್ಕಳಿಗೆ ಹಾಕ್ತಾರೆ. ಅಂಥ ಒಂದು ವಿಶೇಷ ದಿನ ಗುರು ಪುಷ್ಯಾಮೃತ ಯೋಗ 7ನೇ ತಾರೀಕು ಜುಲೈ ಭಾನುವಾರದ ದಿನ ಬಂದಿದೆ. ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ದಿನ. ಆ ದಿನ ನೀವು ಬೆಳಗ್ಗೆ ಸ್ನಾನಾದಿಗಳನ್ನು ಮಾಡಿ ಮನೆ ದೇವರಿಗೆ ದೀಪ ಹಚ್ಚಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪನ ಮಾಡಿಕೊಂಡು ಆಲದ ಮರದ ಒಂದು ಚೆನ್ನಾಗಿರ್ತಕ್ಕಂಥ ಎಲೆಯನ್ನು ಕಿತ್ಕೊಂಡ್ಬರ್ಬೇಕು. ಆಲದ ಮರ, ಬನಿಯನ್ ಟ್ರೀ, ಬಾನಿಯನ್ ಟ್ರೀ ಅಂತ ನೀವು ಗೂಗಲ್ ಮಾಡಿದ್ರೆ ಸಿಗತ್ತೆ ಆಲದ ಮರ. ಆಲದ ಮರದ ಒಂದು ಎಲೆಯನ್ನು ಪ್ರಾರ್ಥನೆ ಮಾಡಿ ಆಲದ ಮರಕ್ಕೆ ಕಿತ್ಕೊಂಡು ಬರಬೇಕು. ಅದಕ್ಕೆ ಗಂಧದ ಪೌಡ್ರು ಗ್ರಂಥಿಕೆ ಅಂಗಡಿಲೆಲ್ಲ ಸಿಗುತ್ತೆ. ಗಂಧದ ಪುಡಿಯನ್ನು ಉಪಯೋಗಿಸಿ ಅದನ್ನು ನೀರಲ್ಲಿ ಪೇಸ್ಟ್ ಥರ ಮಾಡಿ ಒಂದು ಯಾವುದಾದ್ರೂ ತುಳಸಿ ಕಡ್ಡಿ ಅಥವಾ ದಾಳಿಂಬೆ ಕಡ್ಡಿ ಅಥವಾ ಬೆರಳನ್ನು ಉಪಯೋಗಿಸಿ ಕೂಡ ಬರಿಬಹುದು. ಅದರ ಮೇಲೆ ಚಿಕ್ಕದಾಗಿ ಶ್ರೀಂ, ಅದರ ಕೆಳಗಡೆ ಹ್ರೀಂ, HREEM. So ಕನ್ನಡದಲ್ಲಿ ಹ್ರೀಂ, ಮೊದಲು ಶ್ರೀಂ ಬರಿಬೇಕು ಎಲೆಯ ಮೇಲೆ, ಮತ್ತು ಕೆಳಗಡೆ ಹ್ರೀಂನ ಬರಿಬೇಕು. ಗಂಧದ ಪುಡಿಯನ್ನು ಉಪಯೋಗಿಸಿ, ಗಂಧ ಯಾವುದೇ ಗ್ರಂಥಿಕೆ ಅಂಗಡಿಲಿ ಗಂಧದ ಪುಡಿ ಕೊಡಿ ಅಂದರೆ ಕೊಡ್ತಾರೆ. ನೀರನ್ನು ಕಲಸಿ ಹಚ್ತಕ್ಕಂಥದ್ದು. ಅದನ್ನು ದೇವರ ಮುಂದೆ ಒಂದು ತಟ್ಟೆಯಲ್ಲಿ ಇಡಬೇಕು. 108 ದಿನಗಳ ಕಾಲ ಪ್ರತಿ ದಿವಸನೂ ಕೂಡ 108 ಬಾರಿ ಜಪ ಮಾಡಬೇಕು. ಓಂ ನಮೋ ಧನದಾಯೇ ಸ್ವಾಹ ಭಾಳ ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರ. ನಾನಿದನ್ನು ಸ್ವತಃ ನಾನು ಮಾಡಿದ ಮೇಲೇ ನನ್ನ ಜೀವನದಲ್ಲಿ ಸಾಕಷ್ಟು ಇಂಪ್ರೂವ್ಮೆಂಟ್ ಆಯಿತು. ಇದನ್ನು ಇವತ್ತು ವೀಕ್ಷಕರಿಗೆ ಕೊಡ್ತಾ ಇದ್ದೀನಿ. ಇದರ ಸದುಪಯೋಗನ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ಲಿ ಕೂಡ ಕನ್ನಡದ ಮಂತ್ರನ ಕೊಟ್ಟಿರ್ತೀನಿ. ಆಲದ ಮರದ ಎಲೆನೇ ಬೇಕು. ಅದರಲ್ಲಿ ದೇವರಿಗೆ ತುದಿಯ ಭಾಗನ ಇಡ್ಬೋದಾ, ಯಾವ ರೀತಿ ಬೇಕಾದ್ರೂ ಇಡ್ಬೋದು. ಮಂತ್ರ ಜಪ ಭಾಳ ಪ್ರಮುಖವಾಗಿರುತ್ತೆ. ಗಂಧದ ಪುಡಿಯಲ್ಲೇ ಶ್ರೀಂ ಮತ್ತು ಹ್ರೀಂ ಎರಡನ್ನೂ ಒಂದ್ರ ಕೆಳಗೆ ಒಂದು ಸಣ್ಣದಾಗಿ ಬರೀರಿ. ಏನು ತೊಂದರೆ ಇಲ್ಲ. ಅಕಸ್ಮಾತ್ ಹತ್ತಾ ಇಲ್ಲ ಅಥವಾ ಕಾಣ್ತಾ ಇಲ್ಲ, ಏನೂ ಪರವಾಗಿಲ್ಲ. ಬರೆಯುವಂಥ ವಿಧಾನ, ನಂಬಿಕೆ ಇದು ಭಾಳ ಮುಖ್ಯ. ದೇವರ ಮುಂದೆ ಒಂದು ತಟ್ಟೆಯಲ್ಲಿ ಇಡಿ, ಒಂದು ಚಿಟಿಕಿ ಅರಿಶಿನ ಮತ್ತು ಕುಂಕುಮನ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ಭಗವಂತನಲ್ಲಿ. ಏನು ನಿಮಗೆ ಹಣಕಾಸಿನ ಪರಿಸ್ಥಿತಿ ತೊಂದರೆಯಲ್ಲಿದೆ ಅದು ಇನ್ನಷ್ಟು ಇಂಪ್ರೂವ್ ಆಗುತ್ತೆ. ಪ್ರತಿ ದಿವಸನೂ ಕೂಡ 108 ಬಾರಿ ಜಪ ಮಾಡಲೇಬೇಕು. ಓಂ ನಮೋ ಧನದಾಯಿ ಸ್ವಾಹ 108 ದಿನ ಮಾಡುವಷ್ಟೊತ್ತಿಗೆ ಆ ಎಲೆ ಒಣಗಿರತ್ತೆ. ಅದನ್ನು ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಡಬೇಕು. 109ನೇ ದಿನ ಸ್ನಾನ ಎಲ್ಲ ಮಾಡಿ ದೇವರಿಗೆ ದೀಪನ ಹಚ್ಚಿ ಆ ಒಂದು ಏನು ಪ್ರತಿ ದಿವಸ ನೀವು ಮಂತ್ರ ಜಪ ಮಾಡಿರ್ತೀರ, ಅದು ಆ ಮಂತ್ರದ ಶಕ್ತಿ ಆ ಎಲೆಯಲ್ಲಿರುತ್ತೆ. ಸೊ ನೀವು ಮಾಡಿರ್ತಕ್ಕಂಥ ದಿನ ರವಿ ಪುಷ್ಯಾಮೃತ ಯೋಗದ ದಿನ. ಆ ಯೋಗ ಮತ್ತು ಆ ಎಲೆಯಲ್ಲಿ ಹೇಳಿರ್ತಕ್ಕಂಥ ಮಂತ್ರ ಇವೆರಡರ ಒಂದು ಶಕ್ತಿ ನಿಮಗೆ ಹಣಕಾಸು ಪರಿಸ್ಥಿತಿ ಖಂಡಿತ ಬದಲಾಗುತ್ತೆ, ಫೈನಾನ್ಷಿಯಲ್ ಕಂಡೀಷನ್ ಖಂಡಿತ ಚೇಂಜ್ ಆಗುತ್ತೆ. ಆದರೆ ಆಲದ ಮರ ಎಲೆಯನ್ನೇ ಉಪಯೋಗಿಸ್ಬೇಕು. 109ನೇ ದಿನ ಅದನ್ನು ಆ ಆಲದ ಮರದ ಎಲೆಯನ್ನು ನೀವು ಎಲ್ಲಿ ಬೀರುನಲ್ಲಿ ಕ್ಯಾಶ್ ಇಡ್ತೀರಾ ಅಲ್ಲಿಡಿ. ಸಂಪೂರ್ಣ ಒಣಗಿದ ಮೇಲೆ ಯಾವ್ದಾದ್ರು ಹರಿಯೋ ನೀರಿಗೆ ಬಿಟ್ಬಿಡಿ ಅಥವಾ ಯಾವ್ದಾದ್ರು ಮರದ ಕೆಳಗೆ ಹಾಕ್ಬಿಡಿ.
ಬೇಕಾದ್ರೆ ಇದನ್ನು ಮುಂದಿನ ರವಿ ಪುಷ್ಯಾಮೃತ ಯೋಗ ಯಾವತ್ತು ಬರುತ್ತೆ ಅಲ್ಲಿವರೆಗೂ ಬೇಕಾದರೂ ಇಟ್ಕೊಳ್ಬೋದು. ಬೀರುನಲ್ಲಿ ಏನೂ ತೊಂದರೆ ಇಲ್ಲ. ನೀವು ಇದನ್ನು ಮಾಡಿ ನೋಡಿ, 100% ವರ್ಕ್ ಆಗುತ್ತೆ. ಜೊತೆಗೆ ಹೆಣ್ಣು ಮಕ್ಕಳು ಅವರ ಏನು ತಿಂಗಳ ಒಂದು 5 ದಿನ ಇರುತ್ತೆ, ಅದನ್ನು ಬಿಟ್ಟು ಕೂಡ ಕಂಟಿನ್ಯೂಸ್ ಆಗಿ ಲೆಕ್ಕ ಹಾಕ್ಕೊಂಡು ಮುಂದಿನ ದಿನಗಳಲ್ಲೂ ಮಾಡ್ಬೋದು, ಏನೂ ಸಮಸ್ಯೆ ಇಲ್ಲ. ದಯವಿಟ್ಟು ಇದರ ಒಂದು ಉಪಯೋಗನ ಪಡ್ಕೊಳ್ಳಿ. ಈ ಶಕ್ತಿ ಮತ್ತು ಆ ಒಂದು ನಕ್ಷತ್ರ ಮತ್ತು ಆ ದಿನದ ಒಂದು ಪ್ರಭಾವನ ಉಪಯೋಗಿಸ್ಕೊಂಡು ಫೈನಾನ್ಷಿಯಲ್ ಕಂಡೀಷನ್ನ ಗ್ರೋತ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಂಪತ್ತು ಮತ್ತು ಹಣ ಅಭಿವೃದ್ಧಿ ಕಲಿಯುಗದಲ್ಲಿ ಖಂಡಿತ ಅಗತ್ಯಗಳಿಗೆ ಹಣ ಬೇಕು, ಅದು ಇನ್ನಷ್ಟು ಇಂಪ್ರೂವ್ ಆಗಲಿ ಅಂತ ಹೇಳಿಬಿಟ್ಟು ಈ ಒಂದು ದಿನದ ಯೋಗವನ್ನು ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಮಂತ್ರ ಮುಖೇನ ನಾವು ಅದನ್ನು ಕೇಳ್ಕೊಳ್ತಾ ಇರ್ತೀವಿ. 100% ಕೆಲಸ ಆಗುತ್ತೆ. ನಂಬಿಕೆ ನಿಷ್ಠೆಯಿಂದ ಮಾಡಿ. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲದನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜಯ ಶ್ರೀಕೃಷ್ಣ, ಜಯ ಶ್ರೀರಾಧೆ.